ರೈತರಿಗೆ ನೀಡುವ ಸಾಲ ಕಡಿತ ಮಾಡುವ ನಬಾರ್ಡ್ ನೀತಿ ವಿರೋಧಿಸಿ ಮೈಕ್ರೋ ಫೈನಾನ್ಸ್ ಹಾವಳಿ ಕಿರುಕುಳ ತಡೆಗಟ್ಟಲು ಆಗ್ರಹಿಸಿ ರಿಸರ್ವ್ ಬ್ಯಾಂಕ್ ಎದುರು ರೈತರ ಬೃಹತ್ ಪ್ರತಿಭಟನೆ. ಕೃಷಿ ಕ್ಷೇತ್ರವನ್ನು ಸದೃಢಗೊಳಿಸುವ ದೃಷ್ಟಿಯಿಂದ ಆರ್ಥಿಕ ನೆರವು ನೀಡಲು ಸ್ಥಾಪನೆಯಾಗಿರುವ ನಬಾರ್ಡ್ ಮೂಲಕ ಕೃಷಿಗೆ ನೀಡುತ್ತಿದ್ದ ಅಲ್ಪಾವಧಿ ಸಾಲದ ಮೊತ್ತವನ್ನು ಕಡಿತಗೊಳಿಸಿದೆ. ಜೊತೆಗೆ ಕೇಂದ್ರ ಸರ್ಕಾರ ಕಳೆದ 3 ವರ್ಷದಿಂದಲೂ ಪ್ರತಿ ವರ್ಷ ಕೃಷಿ ಕ್ಷೇತ್ರಕ್ಕೆ ನೀಡುವ ಸಾಲದ ಮೊತ್ತವನ್ನು ಕಡಿಮೆ ಮಾಡುತ್ತಲೇ ಬರುತ್ತಿದೆ. ಕೇಂದ್ರದ ಈ ನೀತಿಯಿಂದಾಗಿ ನಬಾರ್ಡ್ ರೈತರಿಗೆ ನೀಡುತ್ತಿದ್ದ ಸಾಲದ ಮೊತ್ತವನ್ನು ಕಡಿಮೆ ಮಾಡಿ ಈ ಸಾಲಿನಲ್ಲಿ ನಮ್ಮ ರಾಜ್ಯಕ್ಕೆ ನೀಡುತ್ತಿದ್ದ ಸಾಲವನ್ನು 58% ತಗ್ಗಿಸಿದೆ. ಈ ಮೂಲಕ ಕೇಂದ್ರ ಸರ್ಕಾರ ಇಡೀ ಕೃಷಿ ವ್ಯವಸ್ಥೆಯನ್ನೇ ನಾಶ ಮಾಡಿ ಕೃಷಿ ಕ್ಷೇತ್ರವನ್ನು ಸಂಪೂರ್ಣ ಕಾರ್ಪೊರೇಟ್ ಕಂಪನಿಗಳ ವಶಕ್ಕೆ ವಹಿಸಲು ಹುನ್ನಾರ ನಡೆಸುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಇಂದು ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟಿಸಿದರು.
ಈಗಾಗಲೇ ಹಲವಾರು ವಿಷಯಗಳನ್ನೆಲ್ಲ ಚರ್ಚೆ ಮಾಡಿದ್ದೀವಿ. ಈಗ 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 ತಾನೇ ನಮ್ಮ ಮಂಡ್ಯದಿಂದ ಫೋನ್ ಬಂತು. ಈಗ ಪ್ರೆಸ್ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ ಮಳವಳ್ಳಿಲಿ ಒಂದು ಸಾವಾಗೈತೆ ಮೈಕ್ರೋ ಫೈನಾನ್ಸಿಂದ ಅಂತ ಈಗ ಒಂದು 5 ನಿಮಿಷದ ಮುಂಚೆ ಫೋನ್ ಮಾಡಿ ಹೇಳಿದ್ರು. ಈಗ ಏನಾಗೈತೆ ಅಂದರೆ, ಎಲ್ಲ ಈ ರೈತರು ಸಾಲ ಈ ಮೈಕ್ರೋ ಫೈನಾನ್ಸಿಂದ ಯಾವ ಥರ ಹಾವಳಿ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡೈತೆ ಅಂತ ಹೇಳಿದ್ರೆ, ಯಾಕೆ ಅಂತ ನಾವು ವಿಮರ್ಶೆ ಮಾಡ್ಕೋಬೇಕಾಯ್ತದೆ. RBI guidelines ಕೊಟ್ಟವ್ರೆ. ಏನು? 3 ಲಕ್ಷಕ್ಕಿಂತ ಕಮ್ಮಿ ಇರಬೇಕು ಅವ್ರ ಆದಾಯ ಒಂದು ಫ್ಯಾಮಿಲಿಗೆ. ಹಂಗಂದ್ರೆ 25,000 ರೂಪಾಯಿ ಪ್ರತಿ ತಿಂಗಳು. EMI ಅದರಲ್ಲಿ 50% ಇರಬೇಕು. ಅದು 12,500 ರೂಪಾಯಿಗಿಂತ ಕಮ್ಮಿ ಇರಬೇಕು. ಇವಾಗಿರೋ ನಿಯಮದ ಪ್ರಕಾರ ನಾಲ್ಕು ಸಾಲಗಳು ಮಾತ್ರ ತಗೋಬೋದು ಅನ್ನೋದಿದೆ. ಈ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ಕಟ್ಟಕ್ಕಾಗದೇ ಇದ್ರು. ಈಗ ಹುಡುಗ ಪಾಪ ಬಂದು ಹೇಳ್ಬಿಟ್ಟೋದ, ಹಿಂಗೆ ಒಂದು ಸಾಲ ತೀರ್ಸಕ್ಕೆ ಇನ್ನೊಂದು ಕಡೆ ಸಾಲ ತಗೊಂಡ್ರು, ಇನ್ನೊಂದು ಸಾಲ ತೀರ್ಸಕ್ಕೆ ಇನ್ನೊಂದು ಕಡೆ, ಹಿಂಗೆ ಸಾಲ ತೀರ್ಸಕ್ಕೋಸ್ಕರ ಸೈಕಲ್ ಇದು, ಒಂದು ಸಾಲ ತೀರ್ಸಕ್ಕೆ ಇನ್ನೊಂದು ಕಡೆ ತಗೊಳ್ಳೋಂಥದ್ದು. ಈ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ತುಂಬ ಕಿರುಕುಳ ಕೊಡ್ತಿದ್ದಾರೆ. ಸಾವುಗಳು ಜಾಸ್ತಿ ಆಯ್ತವೆ. ಸರ್ಕಾರ ಗಮನಕ್ಕೆ ತರಬೇಕಾಗಿರೋದು ಏನಂದ್ರೆ, ಇಮಿಡಿಯೇಟ್ ಆಗಿ ಒಂದು ಸಮಿತಿ ಮಾಡಿ ಇದನ್ನ ಯಾವ ಥರ ನಿಯಂತ್ರಣ ಮಾಡಬೇಕು, ಅದಕ್ಕೆ ಕ್ರಮ ವಹಿಸಲೇಬೇಕಾಯ್ತದೆ. ಇಲ್ಲ ಅಂದ್ರೆ ಈ ಥರ ಸಾವುಗಳು ಇನ್ನೂ ಜಾಸ್ತಿ ಆಯ್ತವೆ. ನಾನು ತುಂಬ ದುಃಖದಿಂದ ಹೇಳ್ತಾ ಇದ್ದೀನಿ, ಇಂಥದ್ದು ಜಾಸ್ತಿ ಆಯ್ತಾ ಇರ್ತದೆ. ಅದ್ರ ಜೊತೆಗೆ ನಾನು ಹೇಳೋದಂದ್ರೆ, ರೈತರಿಗೆ ದಯವಿಟ್ಟು ಈ ಥರ ಸಾವನ್ನಪ್ಪಕ್ಕೆ ನೀವು ಎಲ್ಲ ರೀತಿಯ ಏನು ಸರ್ಕಾರಗಳು ಕೆಲಸ ಮಾಡ್ತವೆ, ನಾವುಗಳು ಎಲ್ಲ ಸೇರ್ಕ ಕೆಲಸ ಮಾಡ್ತೀವಿ. ಆದರೆ ಈ ಥರ ಒಂದು ಕ್ರಮನ ತಗೋಬೇಡಿ ಅಂತ ನಿಮ್ಮ ಮೂಲಕ, ಎಲ್ಲ ಮಾಧ್ಯಮದವ್ರ ಮೂಲಕ ಕೇಳ್ಕೊಳ್ಳೋದು, ಈ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ನ ತಗೋಬೇಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಈಗಾಗಲೇ ಗೊತ್ತಿರಂಗೆ 59,367 ಕೋಟಿ ಮೊತ್ತದ ಸಾಲನ ಕೊಟ್ಟಿರೋಂಥದ್ದು. ಬರೀ 31 ನೋಂದಣಿ ಮೈಕ್ರೋ ಫೈನಾನ್ಸ್ಗಳು. ಬರೀ ನಮ್ಮ ರಾಜ್ಯದಲ್ಲಿ ಬರೀ 31 ಮೈಕ್ರೋ ಫೈನಾನ್ಸ್ಗಳಿರೋದಾ? ಇಲ್ಲ ತಾನೆ. ಇದು ನೋಂದಣಿ ಆಗಿರೋವು, ನೋಂದಣಿ ಆಗಿಲ್ದೇ ಇರೋವು ಸಾವಿರ ಸುಮಾರವೆ. ಈಗ ನಮ್ಮ ಪಾಂಡವಪುರ ತಾಲೂಕಲ್ಲೇ ಹೋದ್ ವಾರ ನಾವು ಮೀಟಿಂಗ್ ಮಾಡ್ದವು, ಅಲ್ಲೇ 30ಕ್ಕಿಂತ ಜಾಸ್ತಿ ಅವೆ. ಅವ್ರು ಹೇಳ್ತಿರೋ ಬಡ್ಡಿಗಳು, ಬಡ್ಡಿ ಅವ್ರು ಕೇಳಿದ್ರೆ ನಾವು ಬಡ್ಡಿ 1 ರೂಪಾಯಿ 69 ಪೈಸಾ ಬಡ್ಡಿ ಹಾಕ್ತಾ ಇದೀವಿ ಅಂತಾರೆ. 1 ರೂಪಾಯಿ 69 ಪೈಸಾ ಬಡ್ಡಿ ಹಾಕ್ತಾ ಇದ್ರೆ ಸತ್ಯವಾಗ್ಲೂ ರೈತರು ಸಾಯ್ತಾ ಇರ್ಲಿಲ್ಲ. ಅವ್ರು ಹಾಕ್ತಿರೋ ಬಡ್ಡಿ ಜಾಸ್ತಿ, ಚಕ್ರ ಬಡ್ಡಿ ಹಾಕ್ತಾರೆ, ಅವ್ರಿಗೆ ಗೊತ್ತಾಗಿಲ್ಲ ನಮಗೆ. ಅವ್ರು ಹೇಳ್ತಾರೆ ನಾವು ಎಲ್ಲರಿಗೂ ಹೇಳ್ಕೊಡ್ತಾ ಇದೀವಿ, ಈ ತರ ಕಟ್ಟಬೇಕು, ಈ ತರ ಇದು ಈ ಕಾರಣಗಳಿಗೆ ಮಾತ್ರ ಸಾಲ ತಗೋಬೇಕು, ಇನ್ನದಕ್ಕೆ ತಗೋಬಾರ್ದು ಅನ್ನೋದ್ರ ಬಗ್ಗೆ. ಆದ್ರೆ ಯಾವುದೇ ತರದ ಮಾಹಿತಿ ಕೊಡ್ತಿಲ್ಲ. ಅಲ್ಲಿ ಕೆಲಸ ಮಾಡ್ತಿರೋ ರೌಡಿಗಳ ತರ ವರ್ತನೆ ಮಾಡ್ತಿದ್ದಾರೆ. ಈ ನಿಮ್ಗೆ ಗೊತ್ತು, ರೈತ ಸಂಘಟನೆ ಹುಟ್ಟಿದಾಗ ಹೆಂಗಿತ್ತು, ಎಲ್ಲ ಊರಲ್ಲೂ ಬೋರ್ಡ್ ಹಾಕೊಂಡು ಸಾಲ ವಸೂಲಿ ಮಾಡಕ್ ಬಂದವ್ರನ್ನ ಊರೊಳಗೆ ಬಿಡಿಗಿಲ್ಲ ಅಂತ ಹಂಗ್ ಬೋರ್ಡ್ ಹಾಕಬೇಕಾಯ್ತು ನಾವೀಗ. ಈಗ ನಾವೆಲ್ಲ ಊರಲ್ಲೂ ಪ್ರತಿ ಒಬ್ರು ಒಂದೊಂದು ಊರಲ್ಲೂ ಬೋರ್ಡ್ ಐತೆ ಆಗ್ಲೇ, ಅದ್ರ ಮೇಲೆ ಬರೆಯೋದಷ್ಟೇ. ಮೈಕ್ರೋ ಫೈನಾನ್ಸ್ ಬರೋರು ಊರೊಳಗೆ ಕಾಲ್ ಹಾಕಿದ್ರೆ ಇಲ್ಲಿಗೆ ಹೋಗ್ಬೇಕಾಯ್ತದ ನಾವುಗಳು. ಆದ್ರಿಂದ ಸರ್ಕಾರಗಳು ಗಮನ ಹರಿಸ್ಬೇಕು, ಎಚ್ಚೆತ್ಕೋಬೇಕು, ರೈತರನ್ನ ಉಳಿಸ್ಕೊಡ್ಬೇಕು. ನಬಾರ್ಡಲ್ಲಿ ಬರೀಕಿಲ್ಲ ಅಂತ ರಾಜ್ಯ ಸರ್ಕಾರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಿಲ್ಲ. ರಾಜ್ಯ ಸರ್ಕಾರದಲ್ಲಿ ನಬಾರ್ಡಿಂದ ಬಂದಿಲ್ದೇ ಇರೋಂಥ ದುಡ್ಡೇನಿದೆ ಅದನ್ನ ಸರ್ಕಾರದವ್ರು ತುಂಬಿಸ್ಕೊಡ್ಬೇಕು, ರೈತರಿಗೆ ಸಾಲ ಹೆಚ್ಚಾಗಿ ಕೊಡಿಸ್ಬೇಕು. ಇಲ್ಲ ಅಂದ್ರೆ ಈಗ ಇಲ್ಲ ಅಂದ್ರೆ ಬೆಂಬಲ ಬೆಲೆ ಕೊಡಿ ಸರಿ, ಈಗೆಲ್ಲ ನಮ್ಮ ಬೆಳೆಗಳಿಗೆ ಸಾಲ ಕೊಡ್ಬೇಡಿ. ಬೆಲೆ ಕೊಟ್ಬಿಟ್ರೆ ನಾವೇ ಸಾಲ ಕೊಟ್ಬಿಟ್ರೆ ಆಯ್ತದೆ. ಈ ಎರಡರಲ್ಲಿ ಒಂದು ಎರಡು ಕೊಡಿಗಿಲ್ಲ ಅಂದ್ರೆ ನಾವ್ ಎಲ್ಲಿಗೆ ಹೋಗೋದು? ಇದು ಸಮಸ್ಯೆಗಳಿರೋಂಥದ್ದು. ಅದರಿಂದ ದಯವಿಟ್ಟು ಹೇಳ್ತಿದ್ದಾರೆ ಸುಮ್ಮನೆ ಇರಪ್ಪ, ಇಲ್ಲೇ ಮಾತಾಡ್ತೀರಿ. ಈಗ ಆಗ್ಲೇ ನಾಗೇಂದ್ರಣ್ಣ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು ಯಾವ ತರ 1 ಲಕ್ಷಕ್ಕೆ, ಒಂದ್ ನಿಮಿಷ ಬಪ್ಪ ಇಲ್ಲಿ, ಬಡ್ಡಿ ಯಾವ ತರ ಹಾಕ್ತಾವ್ರೆ, ಚಕ್ರ ಬಡ್ಡಿ ಹಾಕ್ತಾರೆ ಅಂತ. ಇಲ್ಲ ಬಿಜಾಪುರ ನಮ್ಮ ಅಣ್ತಮ್ದಿರ್ ಬಂದವ್ರೆ ಪಾಪ, ಒಬ್ರು ಶೀರ್ಷ ನಾಯಕ್ ಅವ್ರು ಇದಾರೆ, ಅವರು ಅಲ್ಲಿಂತವ್ರು ನೋಡಿ, ಅವರು ಒಂದು ಅವ್ರ ಜೊತೆ ಯಜಮಾನರುಗಳು ಬರೋರು 1 ಲಕ್ಷ ಸಾಲ ಕೊಟ್ಬಿಟ್ಟು ಕೋಆಪರೇಟಿವ್ ಅಲ್ಲಿ ತಗೊಂಡು 34 ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಹೇಳ್ತಾರೆ.
ಪುಲಕೇಶಿ, ವೀರ ಪುಲಕೇಶಿ ಬ್ಯಾಂಕು. ನಾವೂ ಅಧಿಕಾರಿಗಳ ಜೊತೆ ಒಂದು 20 ಸತಿ ಹೋಗಿದ್ದವ ನಾವೂ. ಅವ್ರು ಹೇಳ್ತಾ ಇದ್ರು, ನನ್ನ ಗಾಡಿಗೆ ಮೈಕ್ ಕಟ್ಕೊಂಡು ಕಟ್ಕೊಂಡು ನನ್ನ ಗಾಡಿನೇ ಕಿತ್ತೋಯ್ತು ಅಂತ. ಅಷ್ಟು ಸುತ್ತಿ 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 ಹೋರಾಟಗಳನ್ನ, ಅಂದ್ರೆ ನಾವುಗಳು ನಮ್ಮ ನ್ಯಾಯ ದೊರಕಿಸ್ಕೊಳ್ಳೋಕ್ಕೋಸ್ಕರ ಎಷ್ಟು ಹೊಡೆದಾಟ ಮಾಡಬೇಕು. ಇದನ್ನ ಸರ್ಕಾರಗಳು ಗಮನಕ್ಕೆ ತಗೋಬೇಕು. ತಗೊಂಡು ಸೂಕ್ತವಾದ ಒಂದು, ಈಗ ಕಮರೆಡ್ಡಿ ಅವ್ರಿಗೆ ಬಂದಿದ್ರು, ಆವಾಗ ಮಾನ್ಯ ಸಚಿವರು ಇಲ್ಲಿ ಇರಲಿಲ್ಲ. ಆಗ ಅವ್ರು ಹೇಳಿದ್ರು, ಒಂದು ಕಾಂಪ್ರಹೆನ್ಸಿವ್ ಸ್ಟಡಿ ಆಗಬೇಕು ಅಂತ ಹೇಳಿದ್ರು. ಸಾಲ ಈ ಬ್ಯಾಂಕ್ಗಳಾಗಲಿ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳಾಗಲಿ ಸಾಲದ ಆತ್ಮಹತ್ಯೆ ಯಾಕೆ ಮಾಡ್ಕೋತಾವ್ರೆ ಅನ್ನೋದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಪೂರ್ತಿ ವಿಮರ್ಶೆ ಮಾಡಿ, ಯಾಕೆ ನಾವು ರೈತರನ್ನ ಈಚೆ ತರಕಾಯ್ತಲ್ಲ ಸಾಲದಿಂದ ಅಂತ ಒಂದು ವೈಟ್ ಪೇಪರ್ ರೆಡಿ ಮಾಡುವೆ ಅಂತ ಹೇಳಿದ್ರು ಅವರು. ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ನಮ್ಮ ಪಾಲಿಸಿಗಳನ್ನ ಬದಲಾವಣೆ ಮಾಡ.